ಇತ್ತೀಚೆಗೆ ದುಬೈಯಲ್ಲಿ ಸಂಭವಿಸಿದ ಕಾರು ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ವಿಧಿವಶಳಾದ ಕೋಟೆಕಾರು ಬೀರಿ ಕೆಂಪುಮಣ್ಣು ನಿವಾಸಿ ಇಪ್ಪತ್ತ ಎಂಟು ವರ್ಷ ಪ್ರಾಯದ Vidisha ಅವರ ಅಂತ್ಯ ಸಂಸ್ಕಾರ ಸೋಮವಾರ ಕೋಟೆಕಾರು ಮಾಡೂರಿನ ಹಿಂದೂ ರುದ್ರಭೂಮಿಯಲ್ಲಿ ನಡೆಯಿತು. Mangalore ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ರಾಜೀವಿ ಕೆಂಪುಮಣ್ಣು ಮತ್ತು ವಿಠಲ್ ಕುಲಾಲ್ ದಂಪತಿಗಳ ಏಕೈಕ ಪುತ್ರಿ Vidisha ಬಾಲ್ಯದಿಂದಲೇ ಪ್ರತಿಭಾವಂತೆಯಾಗಿದ್ದು, ಅಡ್ಯಾರು ಸಹ್ಯಾದ್ರಿ ಕಾಲೇಜಿನಲ್ಲಿ ವ್ಯವಹಾರ ಆಡಳಿತದ ಸ್ನಾತಕೋತ್ತರ ವಿಭಾಗದಲ್ಲಿ ಎಂಬಿಎ ಪದವಿ ಪಡೆದು ಬೆಂಗಳೂರಿನ ಟೆಸ್ಕೋ ಕಂಪನಿಯಲ್ಲಿ ಎರಡು ವರ್ಷ ದುಡಿದಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಿಂದ ದುಬೈಯ ಏರ್ಪೋರ್ಟ್ ಜೆಟ್ ಏವಿಯೇಷನ್ ಎಕ್ಸ್ಪೆಡಿಟರ್ಸ್ನಲ್ಲಿ ಉದ್ಯೋಗದಲ್ಲಿದ್ದರು. ವಿದ್ಯಾರ್ಥಿ ದೆಸೆಯಲ್ಲೇ ದೇರಳಕಟ್ಟೆಯ ರೋಟ್ರಾಕ್ಟ್ ಸಂಸ್ಥೆಯಲ್ಲಿ ಕಾರ್ಯದರ್ಶಿಯಾಗಿ ಸ್ಥಳೀಯ ಸಂಘ ಸಂಸ್ಥೆಗಳಲ್ಲಿ ವೇದಿಕೆಯೇರಿ ಮಾತನಾಡುತ್ತಿದ್ದರು Vidisha. ಗುರುವಾರ ಕಂಪನಿಯ ಕ್ಯಾಬ್ ಸಿಗದ ಹಿನ್ನೆಲೆಯಲ್ಲಿ ತಾನು ಆರು ತಿಂಗಳ ಹಿಂದೆಯಷ್ಟೇ ಖರೀದಿಸಿದ ಹೊಸ ಕಾರಿನಲ್ಲಿ ಸಂಚರಿಸುತ್ತಿದ್ದಾಗ ವಿಮಾನ ನಿಲ್ದಾಣದ ಸನಿಹದಲ್ಲೇ ಕಾರು ನಿಯಂತ್ರಣ ತಪ್ಪಿ ಡಿವೈಡರ್ ಮತ್ತು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆಯಿತು. ಗಂಭೀರ ಸ್ಥಿತಿಯಲ್ಲಿದ್ದ Vidisha ಆಸ್ಪತ್ರೆ ಸಾಗಿಸುವ ಮಧ್ಯೆ ಮೃತಪಟ್ಟಿದ್ದರು. ಹೆಚ್ಚಾಗಿ ದುಬೈ ಅಥವಾ ವಿದೇಶದಲ್ಲಿ ಮೃತಪಟ್ಟವರ ಮೃತದೇಹ ಹತ್ತು ಹದಿನೈದು ದಿವಸಗಳಲ್ಲಿ ಬರುವುದು ಅಥವಾ ಇನ್ನಷ್ಟು ತಡವಾಗುವುದು ಚಾಲ್ತಿಯಲ್ಲಿದ್ದರೂ, ದುಬೈಯಲ್ಲಿ ನೆಲೆಸಿದ್ದ ರಾಜೇಶ್ ಕುಲಾಲ್ ಮತ್ತು ವಿದಿಶಳ ಸ್ನೇಹಿತೆ ಸಹನಾ ದುಬೈ ಆಸ್ಪತ್ರೆಯಲ್ಲಿ ಮರಣೋತ್ತರ ಪ್ರಕ್ರಿಯೆಗೆ ಸಂಬಂಧಪಟ್ಟ ಪ್ರಕ್ರಿಯೆಗಳನ್ನು ರಾತ್ರಿ ಹಗಲೆನ್ನದೆ ಮಾಡಿದ ಹಿನ್ನೆಲೆಯಲ್ಲಿ ಮತ್ತು ಸಂಸದ ನಳಿನ್ ಕುಮಾರ್ ಕಟೀಲ್ ಮತ್ತು ಸ್ಪೀಕರ್ ಯು ಟಿ ಖಾದರ್ ಅವರ ಅವಿರತ ಪ್ರಯತ್ನದಿಂದ ಕೇವಲ ಐದೇ ದಿನದಲ್ಲಿ ಮೃತದೇಹ ಭಾನುವಾರ ಊರು ಸೇರಿ ಸೋಮವಾರ ಅಂತಿಮ ಸಂಸ್ಕಾರ ನಡೆಯಲು ಸಾಧ್ಯವಾಯಿತು ಎಂದರು ಡಾಕ್ಟರ್ ಅಣ್ಣಯ್ಯ ಕುಲಾಲ್. ಸೋಮವಾರ ಬೆಳಿಗ್ಗೆ ಎಂಟರ ಸುಮಾರಿಗೆ ಮೃತದೇಹ ಕೆಂಪು ಮಣ್ಣಿಗೆ ಬರುತ್ತಿದ್ದಂತೆ ಜನರಿಗೆ ಭೂಮಿಯೇ ಕಂಪಿಸಿದ ಅನುಭವವಾಯಿತು. ಕಳೆದ ನಾಲ್ಕು ದಿನಗಳಿಂದ ಸ್ಮಶಾನ ಸದೃಶವಾಗಿದ್ದ ರಾಜೀವ್ ವಿಠಲ್ ಕುಲಾಲರವರ ಮನೆಯಲ್ಲಿ ನೀರವ ಮೌನ ಭೇದಿಸಿ ಎಲ್ಲಿದ್ದಾಳೆ Vidisha, ಬೇಗ ಕರೆದುಕೊಂಡು ಬನ್ನಿ ಎಂದು ಹೆತ್ತವರ ಆರ್ತನಾದ ಕೇಳಿ ಬಂದಿದ್ದವರ ಹೃದಯದ ಕಟ್ಟೆಯೇ ಒಡೆದು ಹೋಯಿತು. ಸಂಸದ ನಳಿನ್ ಕುಮಾರ್ ಕಟೀಲ್ ಸುಮಾರು ನಲವತ್ತೈದು ನಿಮಿಷ ಕುಟುಂಬದೊಂದಿಗಿದ್ದು ಎಷ್ಟು ಸಂತೈಸಿದರೂ ಯಾರಿಗೂ ದುಃಖವನ್ನು ಸಹಿಸಿಕೊಳ್ಳುವ ಶಕ್ತಿ ಬರಲೇ ಇಲ್ಲ. ಈ ಸಂದರ್ಭ ಮಾತನಾಡಿದ ಸ್ಥಳೀಯ ಮುಖಂಡ ಸಂತೋಷ್ ಕುಮಾರ್ ಬೋಳಿಯಾರ್ ವಿದಿಶಳ ಆತ್ಮಕ್ಕೆ ಚಿರಶಾಂತಿ ಸಿಗುವಂತೆ ಪ್ರಾರ್ಥಿಸಿದರು.
ದುಃಖದ ವಿಷಯ, ನಮ್ಮ ರಾಜೀವಕ್ಕನ ಏಕೈಕ ಪುತ್ರಿ ಹೊಟ್ಟೆಪಾಡಿಗಾಗಿ ವಿದೇಶಕ್ಕೆ ದುಡಿಲಿಕ್ಕೆ ಹೋಗಿ ನೂರಾರು ಕನಸುಗಳನ್ನು ಕಂಡಂಥ ಒಂದು ಸಣ್ಣ ಪ್ರಾಯದ ಹುಡುಗಿ ಅತ್ಯಂತ ಕಷ್ಟದಲ್ಲೇ ಸಾಕಿ ಸಲಹಿ ಅತ್ಯುನ್ನತವಾದ ವಿದ್ಯಾಭ್ಯಾಸವನ್ನು ಕೊಟ್ಟು ಸಹ್ಯಾದ್ರಿ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಆನಂತರ ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡಿ ತನ್ನ ತಾಯಿಗೂ ತಂದೆಗೂ ಭವಿಷ್ಯದಲ್ಲಿ ಏನಾದರೂ ಮಾಡಬೇಕೆಂಬ ಏಕೈಕ ಉದ್ದೇಶದಿಂದ ಬೇರೆ ಬೇರೆ ಕಂಪನಿಗೆ ಸೇರಿ ಇದೀಗ ಅತ್ಯುನ್ನತವಾದ ದುಬೈಯಲ್ಲಿ ಏರ್ಪೋರ್ಟ್ ವಿಭಾಗದಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ವಿಧಿಯ ಆಟದ ಎದುರು ಯಾವುದೂ ಇಲ್ಲ. ದೇವರ ಲೀಲೆ ಬೇರೆ, ನಾವು ಕನಸು ಕಾಣೋದು ಬೇರೆ. ತಾಯಿ ನೂರಾರು ಕನಸು ಕಂಡಿರ್ಬೋದು, ಆರೋಗ್ಯ ಇಲ್ಲದ ತಂದೆ ನೂರಾರು ಕನಸು ಕಂಡಿರ್ಬೋದು. ಆದರೆ ಆ ಸಣ್ಣ ಮಗು ದೇವರ ಪಾದ ಸೇರಿದಂಥ ವಿಷಯವನ್ನು ಕೇಳಿದಾಗ ಅವರ ಸಾವಿರಾರು ಮಿತ್ರವರ್ಗ, ಕುಟುಂಬ ವರ್ಗ, ಅದರೊಟ್ಟಿಗೆ ಅವರು ದುಡಿದ ದುಡಿಯುವಂಥ ರಾಷ್ಟ್ರೀಯ ಪಕ್ಷದ ಎಲ್ಲ ಕಾರ್ಯಕರ್ತರು ಬಾಕಿ ಪಕ್ಷ ಭೇದ ಮರೆತು ಬಂದು ನೋಡುವಾಗ ಎಲ್ಲರಿಗೂ ದಿಗ್ಭ್ರಮೆಯೊಟ್ಟಿಗೆ ಅತ್ಯಂತ ದುಃಖವಾಗಿದೆ. ಇವತ್ತು ಬೆಳಿಗ್ಗೆ ದುಬೈಯಿಂದ Mangalore ಏರ್ಪೋರ್ಟಿಗೆ ಅವರ ಬಾಡಿ ಬಂದಿದೆ. ಈಗ ಅಂತಿಮ ವಿಧಿವಿಧಾನಗಳು ನಡೆ ನಡೆಯುತ್ತಾ ಉಂಟು. ನಾವು ಬೆಳಿಗ್ಗೆಯಿಂದ ನೋಡುವಾಗ ಸಾವಿರಾರು ಲೆಕ್ಕಕ್ಕಿಂತ ಜಾಸ್ತಿ ಜನರು ಬಂದು ಇದರಲ್ಲಿ ಭಾಗಿಯಾಗಿ ಅವರ ದುಃಖದಲ್ಲಿ ತಾವು ಪಾಲ್ದಾರರೆಂಬ ಲೆಕ್ಕಾಚಾರದಲ್ಲಿ ಎಷ್ಟು ಸಂತೈಸಿದರೂ ರಾಜಕ್ಕನನ್ನು ಯಾರಿಗೂ ಸಂತೈಸದಂಥ ಪರಿಸ್ಥಿತಿ. ನಾವು ದೇವರಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡ್ಬೋದು, ದೇವರ ಪಾದ ಸೇರಿದಂಥ ಆ ಮಗುವಿಗೆ ಮೋಕ್ಷವು ಲಭಿಸಲಿ. ಅವರ ತಾಯಿ, ತಂದೆ, ಕುಟುಂಬದವರಿಗೆ ಹಾಗೂ ಅವರ ಎಲ್ಲ ಮಿತ್ರವರ್ಗದವರಿಗೆ ಆ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ಪರಮಾತ್ಮನು ಅನುಗ್ರಹಿಸಲಿ. ದೂರದ ಊರಲ್ಲಿ ಇಂಥ ಘಟನೆ ನಡೆದರೂ ಅಲ್ಲಿ ಸಂಪೂರ್ಣವಾಗಿ ಸಹಕಾರ ಮಾಡಿದಂಥ ಎಲ್ಲ ಸಂಘಟನೆಗಳಿಗೂ, ನಮ್ಮ ಆ ಕಂಪನಿಯ ಎಲ್ಲ ವಿಭಾಗದವರಿಗೂ, ಅದರೊಟ್ಟಿಗೆ ಈ ಊರಿನ ಊರಿನಲ್ಲಿದ್ದವರು ಅಲ್ಲಿ ಅವರಿಗೆ ಕೊಟ್ಟಂಥ ಸಹಕಾರಕ್ಕಾಗಿ ನಾವು ಅವರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ವಿಶೇಷವಾಗಿ ಯಾವ ರೀತಿಯಲ್ಲಿ ಅವರಿಗೆ ಸಂತೋಷ ನಮಗೆ ಅರ್ಥ ಆಗುವುದಿಲ್ಲ. ಆದರೂ ದೇವರ ವಿಧಿ ಬೇರೆ, ದೇವರು ಬರೆದಂಥ ಲೀಲೆಯನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೂ ಮಗು ದೇವರ ಪಾದ ಸೇರಿದೆ, ಅವರಿಗೆ ಮೋಕ್ಷ ಸಿಗಲೆಂದು ದೇವರಲ್ಲಿ ಪ್ರಾರ್ಥನೆ.
ವಿಧಿಯಾಟಕ್ಕೆ ಬಲಿಯಾದ Vidisha ಮದುಮಗಳಾಗಿ ಸಿಂಗಾರವಾಗಬೇಕಾದ ಮನೆಯಲ್ಲಿ ಗಾಜಿನೊಳಗೆ ಮಲಗಿ ಬಂದವರನ್ನು ನೋಡುತ್ತಿದ್ದ ಸನ್ನಿವೇಶ ಕಂಡು ಇಂತಹ ಸ್ಥಿತಿ ಯಾವ ವೈರಿಯ ಮನೆಯಲ್ಲೂ ಬರಬಾರದು ಎಂದಷ್ಟೇ ಜನತೆ ಪ್ರಾರ್ಥಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮೂಡಾದ ಭಾವಿ ಅಧ್ಯಕ್ಷರು ಆಗಲಿರುವ ಸದಾಶಿವ ಉಳ್ಳಾಲ್ ಈ ಸಂದರ್ಭ ಸಂತಾಪ ವ್ಯಕ್ತಪಡಿಸಿದರು.
ನಮ್ಮ ಪರಿಸರದ ರಾಜೀವಕ್ಕನವರ ತಾಲೂಕ್ ಪಂಚಾಯತ್ ಸದಸ್ಯರಾಗಿದ್ದುಕೊಂಡು ಅವರ ಮಗಳು ಕಳೆದ ನಾಲ್ಕೈದು ವರ್ಷಗಳಿಂದ ಹೊರದೇಶದಲ್ಲಿ ವೃತ್ತಿ ಮಾಡಿಕೊಂಡು ಒಳ್ಳೆಯ ಜೀವನ ನಡೆಸ್ತಾ ಇದ್ದರು. ಇವರು ವರ್ಷ ಪ್ರತಿ ವಿದೇಶಕ್ಕೆ ಹೋಗಿ ಒಂದು ತಿಂಗಳು ಎರಡು ತಿಂಗಳು ನಿಂತುಕೊಂಡು ಬಂದಿರತಕ್ಕಂಥ ಸಂದರ್ಭಗಳು. ಅದೇ ರೀತಿ ಈ ಪರಿಸರದಲ್ಲಿ ಎಲ್ರಿಗೆ ಬೇಕಾದಂಥ ಒಂದು ಹುಡುಗಿ, ಒಳ್ಳೆಯ ಹುಡುಗಿಯಾಗಿದ್ದುಕೊಂಡು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದಂಥ ಒಂದು ಯುವ ಯುವತಿ ಇವತ್ತು ವಿಧಿವಶವಾಗಿದ್ದಾರೆ. ಅವರು ವಿದೇಶದಲ್ಲಿ ವಾಹನ ಅಪಘಾತದಲ್ಲಿ ಮೃತಪಟ್ಟಿದ್ದು ನಮಗೆಲ್ರಿಗೂ ಭಾಳ ದುಃಖ ತಂದಂಥ ದುಃಖ ತರುವಂಥ ವಿಚಾರ ಆಗಿದೆ. ಭಗವಂತನು ಅವರ ಆತ್ಮಕ್ಕೆ ಚಿರಶಾಂತಿ ನೀಡಲಿ. ಅವರ ಕುಟುಂಬಸ್ಥರಿಗೆ, ಅವರ ತಾಯಿಗೆ, ತಂದೆಗೆ ಮತ್ತು ಕುಟುಂಬಸ್ಥರಿಗೆ ಎಲ್ರಿಗೂ ಅವರ ಅಗಲಿಕೆಯ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಸಹೋದ್ಯೋಗಿಗಳು, ಕ್ಲಾಸ್ಮೇಟುಗಳು, ಕುಟುಂಬಸ್ಥರು ಜಾತಿ ಮತ ಧರ್ಮದ ಭೇದ ಮರೆತು ಬಾಳಿ ಬೆಳಗಿ ಇಡೀ ಕುಟುಂಬವನ್ನು ಮೇಲೆತ್ತಬಲ್ಲ ಶಕ್ತಿಯಾಗಿದ್ದ ವಿದಿಶಳ ಘನಘೋರ ಮರಣಕ್ಕೆ ಕಂಬನಿ ಮಿಡಿದರು. ಬಿಜೆಪಿ ಮಂಡಲಾಧ್ಯಕ್ಷರಾದ ಜಗದೀಶ್ ಆಳ್ವ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಬ್ರಿಜೇಶ್ ಚೌಟ, ರಾಜೀವಿ ಕೆಂಪುಮಣ್ಣು ಅವರ ನಿಕಟವರ್ತಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿದ್ದ ಮೊಹಮ್ಮದ್ ಮೋನ್ ಮಲಾರ್, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ವೆನ್ಲಾಕಿನ ಡಾಕ್ಟರ್ ನವೀನ್ ಕುಲಾಲ್ ಸೇರಿದಂತೆ ಸಾವಿರಾರು ಅಭಿಮಾನಿಗಳ ಅಶ್ರುತರ್ಪಣದೊಂದಿಗೆ ದಿಬ್ಬಣದಲ್ಲಿ ಹೋಗಬೇಕಾದ ಕುವರಿ ಕಾಣದ ಲೋಕಕ್ಕೆ ಹೊರಟ ಸನ್ನಿವೇಶ ಕಂಡು ದಾರಿಯುದ್ದಕ್ಕೂ ಜನತೆ ಮಮ್ಮಲ ಮರುಗಿದ್ರು. ಇದೇ ಕುಟುಂಬದಲ್ಲಿ ಮತ್ತೊಮ್ಮೆ ಹುಟ್ಟಿ ಬಾ Vidisha, ರಾಜೀವಕ್ಕನ ಕುಟುಂಬದ ಕಣ್ಣೀರೊರೆಸಲು ಅವತಾರ ತಾಳಿ ಬಾ ಎಂದಷ್ಟೇ ಪ್ರಾರ್ಥಿಸಿದ್ರು.